ಅನುಷ್ಕಾ ಎಷ್ಟೇ ಕಷ್ಟದಲ್ಲಿದ್ದರೂ ಅವಳಿಗೆ ಜೊತೆಯಾಗಿ ನಿಲ್ಲುವವಳು ಸಂಜು. ಯಾವುದೇ ಕಷ್ಟದಲ್ಲಿ ಅವಳಿಗೆ ತನ್ನ ತಂದೆ ತಾಯಿ ಇಲ್ಲ ಎನ್ನುವ ಭಾವ ಅವಳಿಗೆ ಮೂಡದ ರೀತಿ ಅವಳನ್ನು ಪ್ರೀತಿಸುತ್ತಾ ಅವಳಿಗೆ ಜೊತೆಯಾಗಿ ನಿಂತಿದ್ದವಳು ಸಂಜು. ಎಷ್ಟೋ ಬಾರಿ ಶ್ಯಾಮ್ ಸುಂದರ್ ಮತ್ತು ಅವನ ಅಕ್ಕ ಇಬ್ಬರು ಸೇರಿ ಅನುಷ್ಕಾಗೆ ಒಂದು ಹೆಣ್ಣು ಎಂದು ತಿಳಿಯದೆ ನಡೆದುಕೊಳ್ಳುವ ಪ್ರಯತ್ನ ಮಾಡಿದಾಗ ಸಂಜು ತಾನೇ ಅಡ್ಡ ನಿಂತು ಅವರಿಂದ ಅನುಷ್ಕಾಳನ್ನು ಕಾಪಾಡಿದ್ದಳು. ಇದೆಲ್ಲವೂ ಒಂದು ಒಂದರ ಹಿಂದೆ ಮತ್ತೊಂದು ಅನುಷ್ಕಾಳ ಕಣ್ಣುಗಳ ನೀರಿನಂತೆಯೇ ಬರತೊಡಗಿದವು. ಅವಳನ್ನು ಅಪ್ಪಿ ಹಿಡಿದಿದ್ದ ಸಂಜು, ಅಲ್ಲ ಅಕ್ಕ, ನಿನಗೇನು ಬುದ್ಧಿ ಇಲ್ವಾ? ಅಮ್ಮ ಹೇಳಿದ್ದೆಲ್ಲ ಕೇಳ್ತೀಯಲ್ಲ, ಅವರಿಗೆ ಒಂದು ಮಾತನ್ನು ಉತ್ತರ ಕೊಡಬೇಕು ಅಂತ ಅನಿಸೋದಿಲ್ವಾ? ಅದೇ ನೋಡು, ನಮ್ಮ ಪಾಪ ಹ್ಯಾಂಡ್ಸಮ್ ಭಾವ ರಾಘವ್ ಭಾವಂಗೆ ಬೈತಿರ್ತೀಯ ಎನ್ನಲು ತಬ್ಬಿ ಅಳುತ್ತಿದ್ದ ಅನುಷ್ಕಾ ಚಂದ್ರನ ಗಾತ್ರದ ಕಣ್ಣು ಬಿಟ್ಟು ಸಂಜುವನ್ನು ತನ್ನಿಂದ ದೂರ ನಿಲ್ಲಿಸಿ, ಏಯ್ ಏನಾಗಿದೆ ನಿನಗೆ? ಅತ್ತೆ ಏನಾದರೂ ನನ್ನ ಬದಲಿಗೆ ನಿನ್ನ ತಲೆಗೆ ಏಟು ಕೊಟ್ರಾ? ಕಲ್ಸುದ್ ಹೇಗೆ ಎನ್ನುತ್ತಾ ಆ ತನ್ನ ಕಣ್ಣ ಕಂಬನಿಯನ್ನು ಒರೆಸಿಕೊಂಡಳು. ಅಮ್ಮನಾ ನನಗೆ ಒಂದು ಏಟು ಕೊಡಲಿ, ಅಪ್ಪ ಬಂದಮೇಲೆ ಅವರಿಗೆ ಹುಟ್ಟಿದಬ್ಬ ಮಾಡಿಸ್ಬಿಡ್ತೀನಿ. ನನ್ನನ್ನು ನೀನು ಅಂದ್ಕೊಂಡ್ಬಿಟ್ಟಿದ್ದೀಯಾ? ನನ್ನ ಮುಟ್ಟೋ ಧೈರ್ಯ ನಿನಗೆ ಬಿಟ್ಟರೆ ಯಾರಿಗೂ ಇಲ್ಲ ಎನ್ನುತ್ತಾ ತನ್ನ ನೈಟ್ ಸೂಟ್ ಕಾಲರ್ ಅಪ್ ಮಾಡುತ್ತಾ ಹೇಳಿದರು. ಹೌದಮ್ಮ, ನಿನ್ನನ್ನು ಮುಟ್ಟಿದ್ರೆ ಬಿಡ್ತೀಯಾ ನೀನು ಎನ್ನುತ್ತಾ ಮತ್ತೆ ಅವಳ ಕೆನ್ನೆಗೆ ಪಿಂಚ್ ಮಾಡಿ ಮುತ್ತಿಟ್ಟಳು ಅನುಷ್ಕಾ. ಇದೆಲ್ಲ ಬಿಡು, ಇವತ್ತೇನಂದ್ರು ನಮ್ಮ ಭಾವ ಎಂದಳು ಅನುಷ್ಕಾ ಭುಜಕ್ಕೆ ತನ್ನ ಭುಜ ತಾಗಿಸುತ್ತಾ ಸಂಜು. ಕಣ್ಣು ಸಣ್ಣ ಮಾಡಿಕೊಂಡು ಅನುಷ್ಕಾ ಸಂಜು ಎನ್ನುತ್ತಾ ರಾಗ ಎಳೆದರೆ, ಹೌದು ಹೌದು ನಾನೇ ಸಂಜು, ಅದನ್ನು ಬಿಟ್ಟು ಮುಂದಿನ ಭಾಗಕ್ಕೆ ನಡೀರಿ ಎನ್ನುತ್ತಾ ಕಾಲು ಎಳೆದಳು ಸಂಜು. ಏನು ಮುಂದಿನ ಭಾಗ? ಇದೆಲ್ಲ ಸರಿನಾ? ಯಾವಾಗಲೂ ಉರ್ಕೊಳ್ಳೋ ಆ ಉರ್ಕೇಶ ಯಾವಾಗ ನಿನಗೆ ಭಾವ ಆದ ಎನ್ನುತ್ತಾ ಕಿಟಕಿಯ ಬಗೆ ಬಳಿ ಹೋಗಿ ಮುನಿಸು ಬಂದವಳಂತೆ ನಿಂತಳು ಅನುಷ್ಕಾ. ಅವಳ ಹಿಂದೆ ಬಂದ ಸಂಜು ಅವಳನ್ನು ಹಿಂದೆಯಿಂದ ತಬ್ಬಿ ಹಿಡಿದು, ಯಾವಾಗ ಅವರು ನಿನ್ನನ್ನು ಈ ರೀತಿ ಹಿಡಿದಿದ್ದರಲ್ಲ ಆವಾಗಲೇ ಅವರು ನಮ್ಮ ಭಾವ ಆದರು ಎಂದಳು ಅವಳ ಕಿವಿಯಲ್ಲಿ. ಸಂಜುವಿನ ಮಾತು ಕೇಳಿ ಅವಳ ಕೈಯನ್ನು ತನ್ನಿಂದ ಬಿಡಿಸಿ ದೂರ ಸರಿಸಿ, ಥೂ ಪೋಲಿ, ನೀನು ಯಾವಾಗಿಂದ ಇಷ್ಟೊಂದು ಪೋಲಿ ಪೋಲಿ ಮಾತಾಡೋಕೆ ಶುರು ಮಾಡಿದೆ? ಹೇ ತಡಿ, ನಿನಗೆ ನಾನು ಏನೂ ಹೇಳಲಿಲ್ಲ, ಹೇಳ್ಬಾರ್ದು ಇನ್ನ ಎನ್ನುತ್ತಾ ಅವಳನ್ನು ತನ್ನ ಮುಂದೆ ನಿಲ್ಲಿಸಿಕೊಂಡಳು. ಅನುಷ್ಕಾ ಮುಂದೆ ನಿಂತು ಸಂಜು ಕಳ್ಳ ನೋಟದಿಂದ ನೋಡುತ್ತಾ, ಅಂದರೆ ನಂಗೆ ಹೇಳೋದಿನ್ನೂ ಏನೋ ಇದೆ ಮ್ಯಾಟ್ರು, ಹಾಗಿದ್ರೆ ಏನದು ಹೇಳು ಹೇಳು ಅಕ್ಕ ಎನ್ನುತ್ತಾ ಅವಳ ಸೊಂಟಕ್ಕೆ ಕೈಯಾಡಿಸುತ್ತಾ ಅವಳಿಗೆ ಚಕ್ಕರುಗುಳ್ಳೆ ಬರುವಂತೆ ಹಿಂಸೆ ಕೊಡುತ್ತಿದ್ದಳು ಸಂಜು. ಅನುಷ್ಕಾ ಪ್ಲೀಸ್ ಸಂಜು ಪ್ಲೀಸ್ ನಿಲ್ಲಿಸು ಎನ್ನುವಾಗ, ಸರಿ ಹಾಗಿದ್ರೆ ಏನಾಯಿತು ಆಫೀಸಲ್ಲಿ ಹೇಳು ಎಂದಳು ಸಂಜು.
ಅಮ್ಮಾ ತಾಯಿ ಸುಮ್ನಿರು ಹೇಳ್ತೀನಿ ಸುಮ್ನಿರು ಎನ್ನುತ್ತಾ ಸುಧಾರಿಸಿಕೊಳ್ಳುತ್ತಿದ್ದಳು ಅನುಷ್ಕಾ. ಇವತ್ತು ನಿಮ್ಮ ಹ್ಯಾಂಡ್ಸಮ್ ರಾಘವ್ಜಿ ಬೈದು ಬಂದಿದ್ದೀನಿ. ತುಂಬಾ ಆಯ್ತು ಅವರ ಆಟ. ಅದಕ್ಕೆ ನಿನ್ನ ಲಿಮಿಟ್ನ ಕ್ರಾಸ್ ಮಾಡಬೇಡ ಎನ್ನುತ್ತಾ ವಾರ್ನಿಂಗ್ ಕೊಟ್ಟಿದ್ದೀನಿ ಎಂತೆಲ್ಲ ಸ್ವಲ್ಪ ಅವನೆದುರು ಹೇಳಬೇಕೆಂದುಕೊಂಡಿದ್ದ ಅವನ ಭಯಕ್ಕೆ ಹೇಳಲಾಗದ ಉಳಿದ ಬೈಗುಳಗಳನ್ನೆಲ್ಲ ಸೇರಿಸಿ ಸಂಜುವಿನ ಮುಂದೆ ಬೈದು ಮುಗಿಸಿದಳು ಅನುಷ್ಕಾ. ಸಂಜು ಮಾತ್ರ ಅನುಷ್ಕಾ ಯಾವುದೋ ಸ್ಟೇಜ್ ಪರ್ಫಾರ್ಮೆನ್ಸ್ ನೀಡುತ್ತಿರುವಂತೆ ಅವಳನ್ನೇ ನೋಡುತ್ತಾ ಕುಳಿತು ಎಲ್ಲ ವಿಚಾರಗಳನ್ನು ಕೇಳಿಸಿಕೊಳ್ಳುತ್ತಿದ್ದಳು. ಅಯ್ಯೋ ದಡ್ಡಿ ಕಣೆ ಅಕ್ಕ ನೀನು. ಹೀಗೆಲ್ಲ ಬೈತಾರಾ? ಅಷ್ಟು ದೊಡ್ಡ ವ್ಯಕ್ತಿಯ ನೋಡಿದ ಮೇಲೆ ದಿನವೇ ನಿನಗೆ I love you ಎಂದಿದ್ದಾನೆ. ಅವನನ್ನು ಒಪ್ಪಿಕೊಳ್ಳೋದು ಬಿಟ್ಟು ನೀನು ಬೈದು ಬಂದಿದ್ದೀಯಲ್ಲ. ನಾನೇನಾದರೂ ಆಗಿದ್ರೆ ಎನ್ನುತ್ತಾ ಇಮ್ಯಾಜಿನೇಷನ್ ಮಾಡಿಕೊಳ್ಳುವಾಗ ಅವಳನ್ನು ತಟ್ಟಿ ನೀನೇನಾದರೂ ಆಗಿದ್ರೆ? ಏನು ಏನು ಮಾಡ್ತಿದ್ದೆ? ಯಾರಿಗಾದರೂ ತಲೆ ಕೆಟ್ಟಿದ್ರೆ ಅಂಥ ಕೆಲಸ ಮಾಡಬೇಕು. ಇಷ್ಟು ಈ ವರ್ಕ್ಲೆಸ್ನನ್ನ ಪ್ರೀತಿ ಮಾಡೋದಾ? ನೋ ಚಾನ್ಸ್. ಅವನು ಯಾವಾಗಲೂ ಸಿಡುಕು ಮೂತ್ರಿ ಸಿದ್ದಪ್ಪನ ಥರನೇ ಇರ್ತಾನೆ ಎಂದವಳು ಮತ್ತೆ ಸಮಜಾಯಿಷಿ ಕೊಡುವಂತೆ ನೋಡೆ ಸಂಜು, ಈ ದೊಡ್ಡವರೆಲ್ಲ ಹೀಗೇನೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಣು ಮಕ್ಕಳನ್ನು ನಂಬಿಸುವುದು ಮತ್ತು ಅವರಿಗೆ ಮೋಸ ಮಾಡುತ್ತಾರೆ. ಅವರೆಲ್ಲ ನಮ್ಮವರನ್ನ ಪ್ರೀತಿ ಮಾಡ್ತಾರೆ ಅಂದ್ಕೊಂಡಿದ್ದೀಯಲ್ಲ. ಕೆಲವರಿಗೆ ನಮ್ಮಂಥವರನ್ನು ನೋಡಿದಾಗ ಸಿರ್ಫ್ ಅಟ್ರಾಕ್ಷನ್ ಮಾತ್ರ ಆಗುತ್ತದೆ ಕಣೆ. ಆ ಅಟ್ರಾಕ್ಷನ್ನಿಗೋಸ್ಕರ ನಮ್ಮ ಮೇಲೆ ಪ್ರೀತಿಯ ನಾಟಕ ಆಡ್ತಾರೆ ಅಷ್ಟೇ. ಅದನ್ನೇನಾದರೂ ನಾವು ನಂಬಿ ಕುಳಿತ್ವಿ ಅನ್ಕೋ, ನಾವೆಲ್ಲ ಅವರಿಗೆ ಟಿಶ್ಯೂ ಪೇಪರ್ ಇದ್ದಂತೆ. ಅವರು ನಮ್ಮನ್ನು ಉಪಯೋಗಿಸಿ ಬರುವ ತನಕ ಪಾಕೆಟಲ್ಲಿ ಇಟ್ಟಿರ್ತಾರೆ. ಆಮೇಲೆ ಎಂಜಲು ಸೀಟಿ ಡಸ್ಟ್ಬಿನ್ಗೆ ಮುದುರಿ ಎಸೀತಾರೆ. ಹಾಗಾಗಿ ಅಂತಹ ದೊಡ್ಡವರಿಂದ ದೂರ ಇದ್ದಷ್ಟು ನಮಗೆ ಒಳ್ಳೆಯದು ಎನ್ನುತ್ತಾಳೆ ಅನುಷ್ಕಾ. ಅವಳಿಗೆ ಅವಳ ಮಾನಸಿಕ ನಿರ್ಧಾರದ ಮೇಲೆ ನಂಬಿಕೆ ಇದೆ ಹಾಗೂ ಅವಳು ನೋಡಿದ್ದನ್ನು ನೋಡಿರುವ ಸಮಾಜದ ಹಾಗೆ ಇರುವುದರಿಂದ ಅವಳು ದೊಡ್ಡವರೆಲ್ಲ ಒಳ್ಳೆಯವರಲ್ಲ ಎನ್ನುವ ಭಾವನೆ ಮೂಡಿರುತ್ತದೆ. ಅನುಷ್ಕಾಳ ಇಷ್ಟೆಲ್ಲ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಸಂಜನಾ ಅಯ್ಯೋ ಅಕ್ಕ ನೀನಿನ್ನೂ ಹಳೇ ಫಿಲಂ ಹೀರೋಯಿನ್ ಥರ ಆಡ್ತೀಯಪ್ಪ, ಸ್ವಲ್ಪ ಅಪ್ಡೇಟ್ ಆಗು ಅಕ್ಕ ಎಂದಳು. ನೋಡು ಅಕ್ಕ, ರಾಘವ್ ಸರ್ ಹಾಗೆಲ್ಲ ಯಾವ ಹುಡುಗಿಯರ ಹಿಂದೆ ಬೀಳೋರಲ್ಲ ಅಂತ ನೀನೇ ಹೇಳ್ತೀಯ. ಅದೇ ಆಕರ್ಷ್ ಸರ್ ಅವ್ರದ್ದು ಫೋಟೋಸ್ಗಳೆಲ್ಲ ಬರೋವಷ್ಟು, ಹುಡುಗಿಯರ ಜೊತೆ ಗಾಸಿಪ್ಸ್ ಬರೋವಷ್ಟು ರಾಘವ್ ಸರ್ ಬಗ್ಗೆ ಯಾವತ್ತೂ ನಾವು ಕೇಳೇ ಇಲ್ಲ. ಅವರು ಒಬ್ಬರು ಇದ್ದಾರೆ ಅನ್ನೋದು ನಮಗೆ ತಿಳಿದೇ ಇರಲಿಲ್ಲ. ಅಂಥದ್ರಲ್ಲಿ ನಿನ್ನ ಹಿಂದೆ ಬಿದ್ದಿದ್ದಾರೆ ಅಂದರೆ ಅವರು ನಿನ್ನ ಇಷ್ಟಪಡ್ತಿದ್ದಾರೆ ಅಂತ ತಾನೇ ಅರ್ಥ. ನೀನು ಎಲ್ಲದರಲ್ಲೂ ಬುದ್ಧಿವಂತೆ, ಇದರಲ್ಲಿ ಮಾತ್ರ ನನ್ನ ಹತ್ರ ಬುದ್ಧಿ ಹೇಳಿಸ್ಕೋಬೇಕಿಲ್ಲ ನೀನು ಎಂದಳು. ಈ ಮಾತು ಕೇಳಿ ಅನುಷ್ಕಾ ಯೋಚನೆಯಲ್ಲಿ ಮುಳುಗಿದಂತೆ ಯಪ್ಪಾ ನಿನ್ನ ಜೊತೆ ನಾನೇನಾದರೂ ಇದ್ದುಬಿಟ್ರೆ ನೀನು ನನ್ನ ತಲೆಗೆ ಹುಳ ಬಿಡ್ತೀಯ ಎನ್ನುತ್ತಾ ಹಾಸಿಗೆಯ ಮೇಲೆ ಹೋಗಿ ಕುಳಿತಳು. ಅವಳ ಫೋನ್ ಮೇಲೆ ಒಂದು ನೋಟಿಫಿಕೇಶನ್ ಬಂದಿತ್ತು. ಅದನ್ನು ತೀಕ್ಷ್ಣವಾಗಿ ನೋಡುತ್ತಾ ಇದ್ದಿದ್ದ ಅನುಷ್ಕಾನನ್ನು ನೋಡಿದ ಸಂಜು ಬೇಗ ಬಂದು ಅವಳ ಫೋನ್ ಕಿತ್ತುಕೊಂಡಳು. ಅವಳ ಕೈಯಿಂದ ಫೋನ್ ಕಿತ್ತುಕೊಳ್ಳಲು ಮುಂದಾದಾಗ ಅನುಷ್ಕಾ ಶಾಕ್ ಆದವಳಂತೆ.
ಅವಳ ಹಿಂದೆಯೇ ಸುತ್ತುತ್ತಾ ಫೋನ್ ಕಿತ್ತುಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಅನುಷ್ಕಾಗೆ ಶ್ಶ್ ಅಕ್ಕ, ನೋಡೀಗ ಅಮ್ಮಂಗೇಳ್ತೀನಿ ಎಂದು ಧಮ್ಕಿ ಆಗಿದ್ದಕ್ಕೆ ಅನುಷ್ಕಾ ಸುಮ್ಮನಾಗುತ್ತಾ ಹಿಂದೆ ಸರಿದು ತನ್ನ ತಲೆ ತಗ್ಗಿಸಿದಳು. ಆದರೆ ಅವಳ ಕಣ್ಣುಗಳು ಮಾತ್ರ ಸಂಜು ಕೈಯಿಂದ ಫೋನ್ ಕಿತ್ತುಕೊಳ್ಳಲು ಹೊಂಚು ಹಾಕುತ್ತಿದ್ದವು. ಅನುಷ್ಕಾಳನ್ನು ನೋಡಿ ಸಣ್ಣ ನಗು ಬೀರುತ್ತಾ ಸಂಜು ಅವಳ ಮೊಬೈಲ್ ಲಾಕ್ ತೆಗೆದು ವಾಟ್ಸಪ್ ಓಪನ್ ಮಾಡಿ ಮೆಸೇಜ್ ತೆರೆದರೆ ಅಲ್ಲಿ ರಾಘವ್ ಸಿ ಒ ಸರ್ ಹೆಸರಿನಲ್ಲಿ ಮೆಸೇಜ್ ಬಂದಿತ್ತು. ಅದನ್ನು ನೋಡಿ ತನ್ನ ಮೊಳಕೈಯಲ್ಲೂ ಅಲ್ಲೇ ನಿಂತಿದ್ದ ಅನುಷ್ಕಾಗೆ ತಿವಿದು, ಓ ನಿನ್ನ ರೋಮಿಯೋ ಮೆಸೇಜ್. ಓದಬಹುದ್ತಾನೆ? ಎಹ್ ಬಿಡು ಅಕ್ಕ, ನನ್ನ ನಿನ್ನ ನಡುವೆ ಈ ಡಿಸ್ಟೆನ್ಸ್ ಎಲ್ಲ ಬೇಕಾ ಎನ್ನುತ್ತಾ ಮೆಸೇಜ್ ತೆರೆದಳು. ಒಂದೊಂದು ಶಬ್ದಕ್ಕೂ ಒಂದೊಂದು ವಾಕ್ಯಕ್ಕೂ ಒತ್ತು ನೀಡುತ್ತಾ ಮೆಸೇಜ್ ಓದತೊಡಗಿದಳು Sanju. Good night sweet dream my love. ನೀನು ನನ್ನ ಲವ್. ನಮ್ಮಿಬ್ಬರ ಮಧ್ಯೆ ಈ ಲವ್ ಲಿಮಿಟ್ಸ್ ಇರಲ್ಲ. ಸೊ ಕ್ರಾಸ್ ಮಾಡೋದೆಲ್ಲಿಂದ? I love you and I need you always ಎನ್ನುತ್ತಾ ಒಂದು ಕಿಸ್ ಕೊಟ್ಟಳು ಸಂಜು. ಅನುಷ್ಕಾ ತನ್ನ ಕೆನ್ನೆ ಒರೆಸುತ್ತಾ, ಥೂ ಇದೇನಿದು ನಿಂದು ಈ ಆಟ, ತಡಿ ಮಾವಂಗೇಳ್ತೀನಿ ಎನ್ನುವಾಗ, ಅಯ್ಯೋ ಹೇಳಮ್ಮ ಇದು ನಾನೇನು ಕೊಟ್ಟಿರೋ ಕಿಸ್ ಅಲ್ಲ, ನಿನ್ನ ರೋಮಿಯೋ ನೀಡಿರೋ ಕಿಸ್ ಎನ್ನುತ್ತಾ ಮತ್ತೊಂದು ಕಿಸ್ ಮಾಡಿ ಏನೋ ಟೈಪ್ ಮಾಡುತ್ತಿದ್ದಳು ಅನುಷ್ಕಾ. ಏನಿದು ಸಂಜು, ಕೊಡು ಫೋನ್ ಕೊಡು ಎನ್ನುತ್ತಾ ಕೈಯಿಂದ ಫೋನ್ ಕಸಿಯಲು ಮುಂದಾದಾಗ ಸಂಜು ಫೋನ್ನಲ್ಲಿ ಟೈಪ್ ಮಾಡುತ್ತಲೇ ಓಡುತ್ತಿದ್ದಳು. ಅನುಷ್ಕಾ ಸಹ ಅವಳ ಹಿಂದೆ ಸುತ್ತುತ್ತಿದ್ದಳು. ಅಷ್ಟರಲ್ಲಿ ಅವಳು ಹೋಗಿ ಸುನೀತಾಗೆ ಡಿಕ್ಕಿ ಹೊಡೆದಿದ್ದಳು. ಸುನೀತಾ, ಏನು ಇನ್ನೂ ಚಿಕ್ಕ ಮಕ್ಕಳ ಇಬ್ರು ಹೀಗೆ ಆಡ್ತಿದ್ದೀರಲ್ಲ, ಬನ್ನಿ ಊಟಕ್ಕೆ ಎಂದಳು. ಸಂಜು ಅಷ್ಟರಲ್ಲಿ ಅನುಷ್ಕಾ ಫೋನ್ನಲ್ಲಿ ಏನೋ ಬಟನ್ ಪ್ರೆಸ್ ಮಾಡಿದಂತೆ ಮಾಡಿ ಲಾಕ್ ಮಾಡಿ ಎಲ್ಲೋ ನಿಮ್ ಏಕಮಾತ್ರ ಭ್ರಾತೃ ಎನ್ನುವಾಗ ಅನುಷ್ಕಾ ಕಣ್ಣು ಅವಳ ಫೋನ್ ಮೇಲೆ ಇತ್ತು. ಮತ್ತು ಸುನೀತಾ ಅದನ್ನು ಕೇಳಿ, ಅವನು ಹೋದ, ನೀವು ಊಟ ಮಾಡಿ ಮಲಗ್ಬನ್ನಿ, ನಿನಗೆ ಕಾಲೇಜಿದೆ, ಇವಳಿಗೆ ಆಫೀಸ್ ಇದೆ ಎಂದು ರೇಗುತ್ತಾ ಮುಂದೆ ನಡೆದರು. ಅವರು ಮುಂದೆ ಹೋಗಿದ್ದನ್ನು ನೋಡುತ್ತಿದ್ದ ಅನುಷ್ಕಾ ಫೋನ್ ತೆಗೆದುಕೊಳ್ಳಲು ಹೋಗುವಾಗ, ಅಯ್ಯೋ ಅಕ್ಕ ಇವತ್ತು ಅಮ್ಮನಿಗೆ ಅಪರೂಪಕ್ಕೆ ಪ್ರೀತಿ ಬಂದಿದೆ ನಮ್ಮ ಮೇಲೆ, ಬಾ ಬೇಗ ಊಟ ಮಾಡಿ ಬರೋಣ ಎನ್ನುತ್ತಾ ಕೈ ಹಿಡಿದು ಊಟದ ಟೇಬಲ್ ಬಳಿ ಎಳೆದುಕೊಂಡು ಒಂದು ಅಪರೂಪದ ಪ್ರೇಮ ಇದು ಎನ್ನುತ್ತಾ ಹಾಡುತ್ತಾ ಕರೆದುಕೊಂಡು ಹೋಗುವ ಅಷ್ಟರಲ್ಲಿ ಕೇಶವ್ ಕೂಡ ತನ್ನ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಬರುತ್ತಾನೆ. ಅವರು ಫ್ರೆಶ್ ಆಗಿ ಬರುವ ತನಕ ಕಾಯುವ ಮನೆಯವರು ಒಟ್ಟಿಗೆ ಊಟ ಮಾಡುತ್ತಿದ್ದಾರೆ. ಅನುಷ್ಕಾ ಮನಸ್ಸೆಲ್ಲ ಫೋನ್ ಮೇಲೆ. ಏನು ಮಾಡಿದ್ದಾಳೋ ಈ ಸಂಜು, ಒಂಟಿಯಾಗಿ ಸಿಗು ಮಾಡ್ತೀನಿ ಎಂದು ಅವಳನ್ನೇ ನೋಡುವಾಗ ಸಂಜು. ಏನಿಲ್ಲ ಏನಿಲ್ಲ ನಮ್ಮಿಬ್ಬರ ಮಧ್ಯೆ ಲಿಮಿಟ್ ಇಲ್ಲ ಎಂದು ಹಾಡುತ್ತಿರುವಾಗ ಸುನೀತಾ, ಇದೇನಿದು ಊಟ ಮಾಡೋ ಲಕ್ಷಣನಾ ಎಂದು ಗದರಿದರು. ಅವಳ ಮಾತಿನ ಒಳಾರ್ಥ ಅನುಷ್ಕಾಳನ್ನು ಒಳಗೆ ಸುಟ್ಟಂತೆ, ಕೆಂಡದ ಮೇಲೆ ರೊಟ್ಟಿ ಸುಟ್ಟಂತೆ ಸುಡುತ್ತಿತ್ತು. ಈ ಕಡೆ ರಾಘವ್ ಮೊಬೈಲಲ್ಲಿಯೂ ಒಂದು ನೋಟಿಫಿಕೇಶನ್ ನೋಡಿದ. ರಾಘವ್ ಮೊಬೈಲ್ ಹಿಡಿದು ತನ್ನ ಬಾಲ್ಕನಿಯ ಗ್ರಿಲ್ಸ್ಗಳಲ್ಲಿ ಆಕಾಶ ನೋಡುತ್ತಿದ್ದಾನೆ. ನೋಟಿಫಿಕೇಶನ್ ನೋಡುತ್ತಲೇ ಅವನು ಓಪನ್ ಮಾಡಿದ. ಅದರ ಕಣ್ಣುಗಳು ಮತ್ತೆ ಮುಚ್ಚುವುದನ್ನೇ ಮರೆತಿದ್ದವು. ಅದರಲ್ಲಿ ಅನುಷ್ಕಾ ಹೆಸರಿನಲ್ಲಿ ಮೆಸೇಜ್ ಬಂದಿರುತ್ತದೆ. ತಕ್ಷಣ ಈ ಮೆಸೇಜ್ ಓದಿ "Thank you my charming, I love you and meet you tomorrow in my cabin" ಎಂದು ಮೆಸೇಜ್ ಹಾಕಿ ಒಂದು ಹಾರ್ಟ್ ಬೀಟಿಂಗ್ ಸಿಂಬಲ್ ಕಳುಹಿಸಿದನು. ಅವನ ಕಣ್ಣುಗಳು ವಾಟ್ಸಪ್ ಡಿಪಿಯಲ್ಲಿದ್ದ ಅನುಷ್ಕಾ ಫೋಟೋವನ್ನೇ ತುಂಬಿಕೊಳ್ಳುತ್ತಿದ್ದವು. ಅವನಿಗೆ ಅನ್ನಿಸುತ್ತಿತ್ತು, ಏನಿದೆ ಅಂತದ್ದು ನಿನ್ನಲ್ಲಿ ನನ್ನನ್ನು ಸೆಳೆದು ಹಿಡಿದುಕೊಳ್ಳುವಂತದ್ದು ಎಂದು ಕೇಳಿಕೊಳ್ಳುತ್ತಾನೆ. ಊಟ ಮುಗಿಸಿದ ತಕ್ಷಣವೇ ಅನುಷ್ಕಾ ರೂಮ್ ಕಡೆಗೆ ಓಡಿ ಬಂದಳು. ಸುನೀತಾ ಅವಳನ್ನೇ ನೋಡುತ್ತಾ, ಈ ಹುಡುಗಿ ರೂಮ್ನಲ್ಲೇನಾದ್ರೂ ಚಿನ್ನ ಗಿನ್ನ ಇಟ್ಕಿಟ್ ಬಂದಿದ್ದಾಳಾ? ಹೀಗೆ ಓಡ್ತಿದ್ದಾಳಲ್ಲ, ನಿಮ್ಮಕ್ಕ ಏನಾದ್ರೂ ಚಿನ್ನ ಇಟ್ಟಿದ್ರೆ ಹೇಳು, ನನಗೂ ಚೂರು ಕೊಡ್ಸು ಎಂದುಕೊಳ್ಳುತ್ತಾ ಅಡುಗೆ ಮನೆ ಕಡೆ ನಡೆದಳು. ಆದರೆ ಸಂಜು ಒಂದು ಕಿಲಾಡಿ ನಗೆ ಬೀರುತ್ತಾ ಊಟ ಮಾಡುತ್ತಿದ್ದಳು. ರೂಮ್ಗೆ ಬಂದವಳೇ ತನ್ನ ಫೋನ್ ಹಾಸಿಗೆಯ ಮೂಲೆಯಲ್ಲಿದ್ದದ್ದನ್ನು ನೋಡಿ ಥಟ್ಟನೆ ವಾಟ್ಸಪ್ ಓಪನ್ ಮಾಡಿದಳು. ಅಲ್ಲಿನ ರಾಘವ್ ಮೆಸೇಜ್ ನೋಡಿ ಸುಸ್ತಾದಂತೆ ಅನಿಸಿತು ಅನುಷ್ಕಾಗೆ. ಕೂಡಲೇ ಮೆಸೇಜ್ ಓಪನ್ ಮಾಡಿದರೆ. ರಾಘವ್ ಮೆಸೇಜ್ಗೆ ಒಂದು ಹಾರ್ಟನ್ನು ಟ್ಯಾಗ್ ಮಾಡಿದ್ದ ಸಂಜು ಮತ್ತೊಂದು ಬೀಟಿಂಗ್ ಹಾರ್ಟನ್ನು ಕೂಡ ಸೆಂಡ್ ಮಾಡಿದ್ದಳು. ಆದರೆ ರಾಘವ್ ಇದನ್ನೆಲ್ಲ ಅನುಷ್ಕಾ ಮಾಡಿದ್ದಾಳೆ ಎಂದು ತಿಳಿದು ರಿಪ್ಲೈ ಮಾಡಿದ್ದ. ಇದನ್ನು ಡಿಲೀಟ್ ಮಾಡಲು ನೋಡಿದರೆ ಆಗಲೇ ರಾಘವ್ ನೋಡಿ ಬಿಟ್ಟಿದ್ದ. ನಿಜವಾಗಿಯೂ ಸಂಜು ಮೇಲೆ ಕೋಪ ಬಂದಿತ್ತು ಅನುಷ್ಕಾಗೆ. ಈಗ ಸದ್ಯ ಏನಾದರೂ ಸಂಜು ಊಟದ ಮನೆಯಿಂದ ರೂಮ್ಗೆ ಬಂದರೆ ಅವಳನ್ನು ಬಡಿದು ಹಾಕುತ್ತಿದ್ದಳು ಅನುಷ್ಕಾ. ಅಷ್ಟು ಫ್ರಸ್ಟ್ರೇಷನ್ಗೆ ಹೋಗಿದ್ದಳು ಅನುಷ್ಕಾ. ಅದಲ್ಲದೆ ಅವಳಿಗೆ Raghav "See you tomorrow in my cabin" ಎಂದು ಮೆಸೇಜ್ ಕಳುಹಿಸಿದ್ದನು. ಆ ಮೆಸೇಜ್ ನೋಡುತ್ತಲೇ ಅನುಷ್ಕಾಳ ಪ್ರಜ್ಞೆ ತಪ್ಪಿದಂತೆಯೇ ಅನಿಸುತ್ತಿತ್ತು ಅವಳಿಗೆ. ಇಂದಿಗಿಂತ ನಾಳೆ ಕ್ಯಾಬಿನ್ನಲ್ಲಿ ಏನು ಪ್ರಶ್ನೆ ಕೇಳಬಹುದು, ಏನು ಉತ್ತರ ನೀಡುವುದು, ಅವನ ರಿಯಾಕ್ಷನ್ ಹೇಗಿರುವುದು ಎಂಬುದರ ಚಿಂತೆಯೇ ಅವಳನ್ನು ಕುಗ್ಗಿಸುತ್ತಿತ್ತು. ಮುಂದೆ ಏನಾಗಬಹುದು? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.